ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ ಮೂವತ್ತೈದು ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸ್ ಅನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ. ಹಾಗಾದರೆ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ ವಿಡಿಯೋ ನೋಡಿ ಇಂಗ್ಲಿಷನ್ನು ಕಲಿಯಿರಿ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ, ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋ ಹೋಗೋಣ ಬನ್ನಿ ಫ್ರೆಂಡ್ಸ್. ನೀವು ಉತ್ತಮರು. You are the best. You are the best. ನೀವು ನೀವಾಗಿ ಇದ್ದದ್ದಕ್ಕೆ ಧನ್ಯವಾದಗಳು. Thanks for being you. Thanks for being you. ನಾನು ನಿಮಗೆ ಕೃತಜ್ಞನಾಗಿದ್ದೇನೆ. I am grateful for you. I am grateful for you. ನಾನೆಂದು ಅದನ್ನ ಮರೆಯಲ್ಲ. That means a lot to me. That means a lot to me. ನೀವು ನನ್ನ ದಿನವನ್ನು ಉತ್ತಮಗೊಳಿಸಿದ್ದೀರಿ. You made my day better. You made my day better. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. Thanks for your support. Thanks for your support. ನೀವು ಇಲ್ಲದೆ ನಾನು ಅದನ್ನು ಮಾಡಲು ಸಾಧ್ಯವಿಲ್ಲ. I couldn't have done it without you. I couldn't have done it without you. ನಿಮ್ಮ ಅಭಿಪ್ರಾಯ ಏನು? What are your thoughts? What are your thoughts? ನಾವು ಅದರ ಬಗ್ಗೆ ಮಾತನಾಡಬಹುದೇ? Can we talk about it? Can we talk about it? ನಿಮಗೆ ನನ್ನ ಅಗತ್ಯವಿದ್ದರೆ ನಾನು ಇಲ್ಲಿದ್ದೇನೆ. I am here if you need me. I am here if you need me. ನಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳೋಣ.
Let's share our ideas. Let's share our ideas. ಇದನ್ನು ನಾವು ಹೇಗೆ ಸುಧಾರಿಸಬಹುದು? How can we improve this? How can we improve this? ನಿಮ್ಮ ಅಭಿಪ್ರಾಯವನ್ನು ನಾನು ಗೌರವಿಸುತ್ತೇನೆ. I value your opinion. I value your opinion. ನೀವು ಏನು ಯೋಚಿಸುತ್ತೀರಿ? What do you think? What do you think? ಒಟ್ಟಾಗಿ ಚಿಂತನ ಮಂಥನ ಮಾಡೋಣ. Let's brainstorm together. Let's brainstorm together. ನಾನು ಅದರ ಬಗ್ಗೆ ಇನ್ನಷ್ಟು ಕೇಳಲು ಇಷ್ಟಪಡುತ್ತೇನೆ. I'd love to hear more about that. I'd love to hear more about that. ನಿಮ್ಮ ಇನ್ಪುಟ್ ಮುಖ್ಯ. Your input is important. Your input is important. ಸ್ವಲ್ಪ ಮೋಜು ಮಾಡೋಣ. Let's have some fun. Let's have some fun. ಆಟವನ್ನು ಆಡಲು ಬಯಸುವಿರಾ? Want to play a game? Want to play a game? ಯಾರು ನೃತ್ಯ ಮಾಡಲು ಬಯಸುತ್ತಾರೆ? Who wants to dance? Who wants to dance? ನಾವು ಸ್ವಲ್ಪ ಕಲೆಯನ್ನು ಮಾಡೋಣ. Let's make some art. Let's make some art. ಕೆಲವು ಸಿಲ್ಲಿ ಜೋಕ್ಗಳಿಗೆ ಸಮಯ. Time for some silly jokes. Time for some silly jokes. ಕೋಟೆಯನ್ನು ನಿರ್ಮಿಸಲು ಬಯಸುವಿರಾ? Want to build a fort? Want to build a fort? ನಾವು ಸಾಹಸಕ್ಕೆ ಹೋಗೋಣ. Let's go on an adventure. Let's go on an adventure. ನಿಧಿ ಬೇಟೆಯ ಐಡಿಯಾ ಹೇಗಿದೆ?
How about a treasure hunt? How about a treasure hunt? ಕೆಲವು ಮೋಜಿನ ಚಟುವಟಿಕೆಗಳಿಗೆ ಸಮಯ. It's time for some fun activities. It's time for some fun activities. Good night, ಬಿಗಿಯಾಗಿ ಮಲಗಿ. Good night, sleep tight. Good night, sleep tight. ಬೆಳಗ್ಗೆ ನೋಡೋಣ. See you in the morning. See you in the morning. ಉತ್ತಮ ದಿನವಾಗಲಿ. Have a great day ahead. Have a great day ahead. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. Take care of yourself. Take care of yourself. ನಿಮ್ಮನ್ನು ನಂತರ ನೋಡಲು ಕಾತುರವಾಗಿದೆ. Can't wait to see you later. Can't wait to see you later. ಅಲ್ಲಿ ಸುರಕ್ಷಿತವಾಗಿರಿ. Stay safe out there. Stay safe out there. ನೀವು ನನ್ನನ್ನು ಸಂತೋಷಪಡಿಸುತ್ತೀರಿ. You make me happy. You make me happy. ಇಂದಿನ ದಿನವನ್ನು ಉತ್ತಮಗೊಳಿಸೋಣ. Let's make today great. Let's make today great. Video ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋ ಭೇಟಿಯಾಗೋಣ. ನಮಸ್ಕಾರ.